ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಎನ್ ಸಿ ಆರ್ ಟಿ ಸಿಯಲ್ಲಿ ಖಾಲಿ ಇರತಕ್ಕಂಥ ಜೂನಿಯರ್ ಎಂಜಿನಿಯರ್ ಅಸಿಸ್ಟೆಂಟ್ ಸೇರಿದಂತೆ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಕಂಪ್ಲೀಟ್ ಆಗಿರತಕ್ಕಂಥ ಇನ್ಫಾರ್ಮೇಷನನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, N C R T C ಅಂದರೆ National Capital Region Transport Corporation Limited. ಇದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಒಂದು ಜಾಯಿಂಟ್ ವೆಂಚರ್ ಆಗಿರುತ್ತೆ. ಇದರಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮೂಲಕ ತುಂಬಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಹುದ್ದೆಗಳ ವಿವರವನ್ನು ನೋಡೋದಾದರೆ, ಇಲ್ಲಿ ಜೂನಿಯರ್ ಎಂಜಿನಿಯರ್ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಹದಿನಾರು ಹುದ್ದೆಗಳಿದೆ. ಹಾಗೆ ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಹದಿನಾರು ಹುದ್ದೆಗಳು, ಮೆಕ್ಯಾನಿಕಲ್ ವಿಭಾಗದಲ್ಲಿ ಮೂರು ಹುದ್ದೆಗಳು, ಸಿವಿಲ್ ವಿಭಾಗದಲ್ಲಿ ಒಂದು ಹುದ್ದೆ, ಹಾಗೆ ಪ್ರೋಗ್ರಾಮಿಂಗ್ ಅಸೋಸಿಯೇಟ್ ನಾಲ್ಕು ಹುದ್ದೆಗಳು, ಹಾಗೆ ಅಸಿಸ್ಟೆಂಟ್ ಎಚ್ ಆರ್ ವಿಭಾಗದಲ್ಲಿ ಮೂರು ಹುದ್ದೆಗಳು, ಕಾರ್ಪೊರೇಟ್ ಹಾಸ್ಪಿಟಾಲಿಟಿ ವಿಭಾಗದಲ್ಲಿ ಒಂದು ಹುದ್ದೆ ಇದೆ. ಜೂನಿಯರ್ ಮೇಂಟೈನರ್ ಅಂತೇಳಿ ಇದಕ್ಕೆ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಹದಿನೆಂಟು ಹುದ್ದೆಗಳು ಇದೆ. ಹಾಗೆ ಮೆಕ್ಯಾನಿಕಲ್ ವಿಭಾಗದಲ್ಲಿ ಹತ್ತು ಹುದ್ದೆಗಳು ಇದೆ. ಇದರ ವೇತನ ಶ್ರೇಣಿ ಮತ್ತು ಮ್ಯಾಕ್ಸಿಮಮ್ ಏಜ್ ಲಿಮಿಟು ಹಾಗೆ ಅದಕ್ಕೆ ಬೇಕಿರ್ತಕ್ಕಂಥ ವಿದ್ಯಾರ್ಹತೆ ಏನು ಅಂತ ನೋಡೋದಾದರೆ, ಜೂನಿಯರ್ ಎಂಜಿನಿಯರಿಂಗ್ ಎಲೆಕ್ಟ್ರಿಕಲ್ ವಿಭಾಗಕ್ಕೆ ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿಂದ ಎಂಬತ್ತು ಎಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೂ ಕೂಡ ಇರುತ್ತೆ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಬಂದುಬಿಟ್ಟು ಇಪ್ಪತ್ತೈದು ವರ್ಷ. ಇದಕ್ಕೆ three years diploma in electrical engineering ಆಗಿರಬೇಕಾಗತ್ತೆ. ಹಾಗೆ ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಇದಕ್ಕೆ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಆಗಿರಬೇಕು. ಇವೆಲ್ಲ ಕೂಡ ಜೆ ಇ ಹುದ್ದೆಗಳಿಗೆ ಏಜ್ ಲಿಮಿಟು ಮತ್ತು ಪೇ ಸ್ಕೇಲ್ ಸೇಮ್ ಇರುತ್ತೆ. ಮೆಕ್ಯಾನಿಕಲ್ ವಿಭಾಗದಲ್ಲಿ ಇದಕ್ಕೆ three years diploma in mechanical engineering ಆಗಿರಬೇಕು. ಸಿವಿಲ್ ವಿಭಾಗಕ್ಕೆ three years diploma in civil engineering ಆಗಿರಬೇಕು. ಹಾಗೆ ಪ್ರೋಗ್ರಾಮ್ ಅಸೋಸಿಯೇಟ್ ಇದಕ್ಕೂ ಕೂಡ ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿಂದ ಎಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೂ ಕೂಡ ಇರುತ್ತೆ. ಸೊ ಮ್ಯಾಕ್ಸಿಮಮ್ ಏಜ್ ಲಿಮಿಟು ಎಲ್ಲ ಹುದ್ದೆಗಳಿಗೆ ಇಪ್ಪತ್ತೈದು ವರ್ಷನೇ ಇದೆ. ಸೊ ಇದಕ್ಕೆ three years diploma in computer science ಅಥವಾ I T ಅಥವಾ ಬಿ ಸಿ ಎ ಆಗಿರಬೇಕು ಅಥವಾ B S C computer science ಆಗಿರಬೇಕಾಗತ್ತೆ. Assistant H R ವಿಭಾಗಕ್ಕೆ ಇದಕ್ಕೆ ಇಪ್ಪತ್ತು ಸಾವಿರದ ಎರಡುನೂರ ಐವತ್ತು ರೂಪಾಯಿಂದ ಅರವತ್ತೈದು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಇರುತ್ತೆ. ಇದಕ್ಕೆ three years B B A ಅಥವಾ ಬಿ ಬಿ ಎಮ್ಮನ್ನು ಮುಗಿಸಿರಬೇಕು. ಇನ್ನು ಅಸಿಸ್ಟೆಂಟ್ ಕಾರ್ಪೊರೇಟ್ ಹಾಸ್ಪಿಟಲಾಟ್ ಹಾಸ್ಪಿಟಾಲಿಟಿ ವಿಭಾಗದಲ್ಲಿ ಇದಕ್ಕೆ ಇಪ್ಪತ್ತು ಸಾವಿರದ ಎರಡುನೂರ ಐವತ್ತು ರೂಪಾಯಿಂದ ಅರವತ್ತೈದು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಇರುತ್ತೆ. ಇದಕ್ಕೆ ಗ್ರ್ಯಾಜುಯೇಷನ್ ಇನ್ ಹೋಟೆಲ್ ಮ್ಯಾನೇಜ್ಮೆಂಟ್ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಇನ್ನು ಜೂನಿಯರ್ ಮೇಂಟೈನರ್ ಅಂತೇಳಿ ಇದಕ್ಕೆ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ, ಸೊ ಇದಕ್ಕೆ I T I certifica I T I ಆಗಿರಬೇಕು. ಹಾಗೆ ಸರ್ಟಿಫಿಕೇಟ್ ಇನ್ ಎಲೆಕ್ಟ್ರಿಷಿಯನ್ ಟ್ರೇಡ್ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಅಂದರೆ I T I ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗತ್ತೆ. ಸೊ ಇನ್ನು ಜೂನಿಯರ್ ಮೇಂಟೆನೆನ್ಸ್ ಮೆಕ್ಯಾನಿಕಲ್ ವಿಭಾಗದಲ್ಲಿ ಇದಕ್ಕೆ I T I certificate in fitter trade ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಇದೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷ ಇದೆ. ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಅವರ ಒಂದು ಕೆಟಗರಿಯಲ್ಲಿ ಹತ್ತು ವರ್ಷ ಸಡಿಲಿಕೆ ಇರುತ್ತೆ. ಇದರ ಆಯ್ಕೆಯ ವಿಧಾನ ಹೇಗಿರುತ್ತೆ ಅಂದರೆ, ಫಸ್ಟ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಆನಂತರ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ, ನಂತರ ಮೆಡಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ.
ಸೊ ಅಪ್ಲಿಕೇಶನ್ ಫೀಸು ಅನ್ರಿಸರ್ವ್ಡ್ ಅಂದರೆ ಜಿ ಎಮ್ ಮತ್ತು ಒ ಬಿ ಸಿ ಹಾಗೆ ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಸ್ಗೆ ಒಂದು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸ್ ಪಾವತಿಯನ್ನು ಮಾಡಬೇಕಾಗತ್ತೆ. ಕೇವಲ ಎಸ್ ಸಿ, ಎಸ್ ಟಿ, ಅಂಗವಿಕಲ ಅಭ್ಯರ್ಥಿಗಳಿದ್ದರೆ ಮಾತ್ರ ಅವರಿಗೆ ಅಪ್ಲಿಕೇಶನ್ ಫೀಸ್ ಪಾವತಿಯಿಂದ ವಿನಾಯಿತಿಯನ್ನು ಕೊಡಲಾಗಿರುತ್ತೆ. ಮಹಿಳೆಯರು ಪಾವತಿಯನ್ನು ಮಾಡಬೇಕು, ಎಕ್ಸ್ ಸರ್ವಿಸ್ ಮ್ಯಾನು ಪಾವತಿ ಮಾಡಬೇಕು, ಹಾಗೆ ಇನ್ನಿತರ ಎಲ್ಲ ಕ್ಯಾಟಗರಿಯವರು ಕೂಡ ಪಾವತಿಯನ್ನು ಮಾಡಬೇಕಾಗತ್ತೆ, except S C, S T ಮತ್ತು ಪಿ ಡಬ್ಲ್ಯೂ ಬಿ ಡಿ. ಹಾಗೆ ಇಂಪಾರ್ಟೆಂಟ್ ಡೇಟನ್ನು ನೋಡಿ. ಅಪ್ಲಿಕೇಶನ್ ಅಡ್ಮಿಷನ್ ಸಬ್ಮಿಷನ್ ಸ್ಟಾರ್ಟ್ ಆಗ್ತಕ್ಕಂಥದ್ದು ಮಾರ್ಚ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಕೊನೆ ಆಗ್ತಕ್ಕಂಥದ್ದು ಮೇ ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ tentative date of computer based test ಬಂದುಬಿಟ್ಟು May two thousand twenty five. ಗೆಳೆಯರೆ, ಇದಿಷ್ಟು ಕೂಡ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂಥ ವಿವರಗಳು ಆಗಿದೆ. ಸೊ ಆಸಕ್ತ ಅಭ್ಯರ್ಥಿಗಳು ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ಬೋದು. ಡಬ್ಲ್ಯೂ.